ಹಾಯ್ ಎಲ್ಲರಿಗೂ, welcome back to my channel. ಇದು ಸಾಟರ್ಡೆ ಲಾಗು. ಸಾಟರ್ಡೆ ಬೆಳಗ್ಗೆನೇ ನೋಡಿ ಪೂಜೆ ಎಲ್ಲ ಕೂಡ ಆಗಿದೆ. ನಾರ್ಮಲಾಗಿ ಸಾಟರ್ಡೆ ಬೆಳಗ್ಗೆನೇ ಪೂಜೆ ಆಗುತ್ತೆ. ಅದು ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ, ಹಂಗಾಗಿ ಇನ್ನೂ ಬೇಗನೆ ಮಾಡಿದ್ದೀನಿ. ಏಯ್ಟ್ಗೆಲ್ಲ ರೆಡಿ ಆಗಿದ್ದೀವಿ. ಟಿಫನ್ ಏನು ಮಾಡಿಲ್ಲ, ಇನ್ನು ಟಿಫನ್ ಮಾಡಿ ಎಲ್ಲ ಲೇಟ್ ಆಗುತ್ತಲ್ಲ ಅಂತ ದೀಪ ಹಚ್ಚಿ ಮನೆ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚಿ ಈ ಥರ ರೆಡಿ ಆಗಿದ್ದೀವಿ. ಹೋಗುವಾಗ ಅಲ್ಲೇ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಎಲ್ಲಾದರೂ ತಿನ್ಕೊಂಡು ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಮ್ಮ ಅಣ್ಣಗೆ ಅಂದರೆ ನಮ್ಮ ಅತ್ತಿಗೆಗೆ ಡಿಲ್ವರಿ ಆಗಿದೆ, ಸೆಕೆಂಡ್ ಬೇಬಿ. ಬ ಅದಕ್ಕೆ ನೋಡೋಕ್ಕೆ ಹೋಗಿಲ್ಲ. ಹಾಸ್ಪಿಟ್ಲಲ್ಲಿ ಹೋಗೋಣ ಅಂದರೆ ಅಲ್ಲಿ ಇನ್ನು ಒಳಗಡೆ ಬಿಡಲ್ಲ ಅಂದರು. ಹಾಗಾಗಿ ಊರಿಗೆ ಹೋಗಿ ನೋಡ್ಕೊಬರೋಣ ಅಂತೇಳ್ಬಿಟ್ಟು ಸುಮ್ಮನೆ ಇದ್ದೆ. ಅದಕ್ಕೋಸ್ಕರ ಈಗ ರೆಡಿಯಾಗಿದ್ದೀನಿ. ಈಗ ಸ್ಯಾಟರ್ಡೆ ಸಂಡೇ, ಸ್ಯಾಟರ್ಡೆ ಹೋಗೋದು, ಸಂಡೇ ಮತ್ತು ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದುಬಿಡೋದು. ಒನ್ ಡೇ ಅಷ್ಟೇ, ಜಸ್ಟ್ ಹೋಗಿ ಪಾಪನ ನೋಡ್ಕೊಂಡು ಬರೋದಷ್ಟೇ. ಇನ್ನೂ ಬೇಗನೆ ಬಿಡೋಣ ಅಂದ್ಕೊಂಡ್ವಿ ಮನೆ, ಬಟ್ ಮಕ್ಕಳು ಎದ್ದೊಳೋದು ಲೇಟ್ ಆಯಿತು, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಆದರೂ ಎಂಟು ಗಂಟೆಗೆ ಬಿಟ್ಟಿದ್ದೀವಿ. ಹೋಗೋಷ್ಟರಲ್ಲಿ ಒಂದು ಟೆನ್ ಟೆನ್ ತರ್ಟಿ ಆಗುತ್ತೆ. ಈಗ ಮನೆ ಬಿಟ್ಟು ಹೋಗುವಾಗ ನೀಟಾಗಿ ನಾವು ಮೈನು ಕರ್ಟನ್ಸ್ ಎಲ್ಲ ಹಾಕಿ, ಆಮೇಲೆ ಮನೆಯಲ್ಲಿ ಫುಲ್ ಕತ್ತಲಾಗಬಾರ್ದು, ಯಾವುದೋ ಒಂದು ಲೈಟ್ ಆನ್ ಆಗಿರಬೇಕು. ಅದಕ್ಕೆ ನಾನು ದೇವ್ರ ಮನೆಯಲ್ಲಿ ಒಂದು ಲೈಟ್ ಆನ್ ಮಾಡಿಬಿಟ್ಟು, ಫ್ಯಾನು ಏನಾದರೂ ಆನಲ್ಲಿ ಆಯಿತಾ, ಮಕ್ಕಳೇನಾದರೂ ಗಡಿಬಿಡಿ ಎಲ್ಲ ಹಾಕಿದಾರ ಅಂತ ಎಲ್ಲ ರೂಮ್ಸು ಕೂಡ ಒಂದು ಸಲ ಚೆಕ್ ಮಾಡಿ, ಎಲ್ಲ ಸ್ವಿಚ್ಗಳನ್ನೆಲ್ಲ ಆಫ್ ಮಾಡಿ ಲಾಕ್ ಮಾಡಿಕೊಂಡು ಈಗ ಊರ ಕಡೆ ಹೊರಟಿದ್ವಿ. ಜಸ್ಟ್ ಟೂ ಅವರ್ಸ್ ಅಷ್ಟೇ ಜರ್ನಿ. ನೋಡಿದ್ರಲ್ಲ, ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಟೂ ಅವರ್ಸ್ ಹಿಂದೆಯಿಂದ ಮುಂದೆ, ಮುಂದೆಯಿಂದ ಹಿಂದೆ ಈ ರೀತಿ ಓಡಾಡ್ಕೊಂಡಿರ್ತಾರೆ. ನನ್ನ ಚಿಕ್ಕ ಮಗನೇ ಮಲ್ಕೊಬಿಡ್ತಾನೆ, ಬಟ್ ದೊಡ್ಡವನಿದ್ದಾನಲ್ಲ, ಎಷ್ಟೇ ಹೊತ್ತಾದರೂ ಅವ್ನು ಮಲ್ಕೊಳ್ಳಲ್ಲ, ಹಿಂಗೆ ನೋಡ್ತಾನೆ ಇರ್ತಾನೆ. ಏನಾದರೂ ಚಿಕ್ಕವ್ನು ಮಲ್ಕೊಬಿಟ್ರೆ ದೊಡ್ಡವ್ನಿಗೆ ನೋಡಿ ನೋಡಿ ಬೇಜಾರಾಗಿ ಅವ್ರ ಡ್ಯಾಡಿಗೆ ಗೊತ್ತಿಲ್ದಂಗೆ ಮಮ್ಮಿ ಪ್ಲೀಸ್ ಮೊಬೈಲ್ ಕೊಡು ಅಂತಾನೆ. ಇಲ್ಲಾಂದರೆ ನಾನು ಆ ಡೋರಲ್ಲಿ ಇಟ್ಟಿರ್ತೀನಲ್ಲ, ನಿಧಾನಕ್ಕೆ ತಗೊಂಡು ಹಿಂದೆ ನೋಡ್ತಾ ಇರ್ತಾನೆ. ಬಟ್ ಮಲ್ಕೊಳ್ಳೋದಂತೂ ಇಲ್ಲ. ಈ ರೀತಿ ಯಾರಿಗೇ ಆಗಲಿ ತವ್ರ ಮನೆಗೆ ಹೋಗೋದು ಅಂದರೆ ತುಂಬ ಖುಷಿ ಅಲ್ವಾ? ಬೇಗ ಬೇಗ ಎಲ್ಲ ಕೆಲಸಗಳು ಮಾಡಿ ಮುಗಿಸ್ತೀವಿ. ನನಗೂ ಅಷ್ಟೇ, ಇನ್ನು ಬೇಗನೆ, ನಾನಂತೂ ಬೇಗನೆ ರೆಡಿ ಆದೆ. ಬಟ್ ಮಕ್ಕಳು ಎದ್ದೊಳೋದು ಲೇಟಾಗಿ ಸ್ವಲ್ಪ ಲೇಟಾಯಿತು. ಅದು ಅಲ್ಲದೆ ಈಗ ಮನೆಗೆ ಹೊಸ್ದಾಗಿ ನಮ್ಮ ಮನೆಗೆ ಒಬ್ಬ ಬರ್ತಿದ್ದಾರಲ್ಲ ಅತಿಥಿ, ಅವ್ರನ್ನ ನೋಡಬೇಕಂತ ಇನ್ನೂ ತುಂಬಾ ಕ್ಯೂರಿಯಾಸಿಟಿ. ಇಷ್ಟಕ್ಕೆ ಏನು ಪಾಪು ಅಂತ ಹೇಳಿಲ್ಲಲ್ಲ, ಗಂಡು ಮಗು ಆಗಿದೆ. ಆಲ್ರೆಡಿ ಫಸ್ಟ್ ಕೂಡ ಗಂಡು ಮಗುನೇ, ಮತ್ತೆ ಕೂಡ ಗಂಡು ಮಗು. ನನಗೂ ಇಬ್ಬರು ಗಂಡು ಮಕ್ಕಳು, ನಮ್ಮ ಅಣ್ಣಗೂ ಇಬ್ಬರು ಗಂಡು ಮಕ್ಕಳು, ಟೋಟಲಾಗಿ ಮನೇಲಿ ನಾಲ್ಕು ಜನ ಗಂಡು ಮಕ್ಕಳು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಮನೆಗೆ ಬಂದ್ವಿ. ಒಂದು ಟೆನ್ ಟೆನ್ ತರ್ಟಿ ಟೈಮ್ಗೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಚಿಕ್ಕ ಪಾಪು ಇದ್ದಾರಲ್ಲ, ಕೈ ಕಾಲೆಲ್ಲ ತೊಳ್ಕೊಂಡು ಬಂದು ಪಾಪುನ ಎತ್ಕೊತಾ ಇದ್ದೀನಿ. ಅವ್ನು ಡೈಲಿ ನಾರ್ಮಲಾಗಿ ಬೆಳಗ್ಗೆ ಮಲ್ಕೊಂಡ್ರೆ ಸಾಯಂಕಾಲದವರೆಗೂ ಎದ್ದೊಳೋದೇ ಇಲ್ಲ ಅಂತ ನ್ಯೂ ಬಾರ್ನ್ ಬೇಬೀಸ್ ಹಂಗೆ ಇರ್ತಾರಲ್ಲ, ಬಟ್ ಅವತ್ತು ಎದ್ದೇ ಇದ್ದಾನಂತೆ, ಮಲ್ಕೊಂಡೇ ಇಲ್ಲ. ನಾನು ಹೋದ್ಮೇಲೂ ಅಷ್ಟೇ ಮಧ್ಯಾಹ್ನದವರೆಗೂ ಆಗಲಿ ಹಂಗೆ ಇದ್ದಾನೆ. ಎಷ್ಟು ಚೆನ್ನಾಗಿ ಈ ಥರ ಎಲ್ಲಾದರೂ ಸೋಫಾ ಮೇಲನೋ ದಿವಾನ ಮೇಲನೋ ಈ ಥರ ಹಾಕಿದ್ರೆ ಹಂಗೆ ನೋಡ್ತಾ ಇರ್ತಾನೆ. ಅಳೋದಾಗಲಿ ಈ ಥರ ಏನೂ ಇಲ್ಲ. ಎಷ್ಟು ಚೆನ್ನಾಗಿದ್ನೋ. ಅವರೆಲ್ಲ ಓ ನಿಮ್ಮ ಅತ್ತೆ ಬಂದಿರೋದಕ್ಕೆ ಈ ಥರ ಇದೆಯಾ ಅಂತೆಲ್ಲ ರೇಗಿಸ್ತಾಯಿದ್ರು. ಅಷ್ಟು ಚೆನ್ನಾಗಿದ್ದ, ನೋಡೋದಕ್ಕಷ್ಟೇ ತುಂಬಾ ಚೆನ್ನಾಗಿದ್ದಾನೆ. ನಮ್ಮ ಅಣ್ಣ ಥರನೇ ಇದ್ದಾನೆ ಅಂತ ನನಗನ್ನಿಸ್ತು.
ನೋಡಿ, ನನ್ನ ಚಿಕ್ಕ ಮಗ ಇದ್ದಾನಲ್ಲ, ಸ್ಮಾಲ್ ಬೇಬಿ ಸ್ಮಾಲ್ ಬೇಬಿ ಅಂತಿದ್ದಾನೆ. ಅವನಿಗೆ ಹೆಣ್ಣು ಪಾಪು ಆಗಬೇಕಿತ್ತು, ಬಟ್ ಏನು ಮಾಡೋದು, ನಾಲ್ಕು ಜನನೂ ಗಂಡು ಮಕ್ಕಳೇ ಆಗೋಯ್ತು ನಮ್ಮ ಮನೆಯಲ್ಲಿ. ಯಾವುದಾದ್ರೂ ಫಂಕ್ಷನ್ ಬಂದರೆ ಬರೀ ಗಂಡು ಮಕ್ಕಳೇ ಪಿಳ ಪಿಳ ಅಂತ ಇರ್ತಾರೆ. ಈ ಕಡೆ ನಮ್ಮಮ್ಮ ಅಡುಗೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಾವು ಬಂದಿದ್ದೀವಲ್ಲ, ಒಂದು ಲೆವೆನ್ಗೆ ಆ ಥರ ಆ ಟೈಮ್ಗೆ ಬಂದ್ವಿ ಅನಿಸುತ್ತೆ. ಮಧ್ಯಾಹ್ನಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಸಿದ್ವಿ. ನಮ್ಮ ಅಪ್ಪಾಜಿಯವ್ರ ಅಂಗಡಿ ಹತ್ರ ಇದ್ದಾರೆ, ನಮ್ಮ ಅಣ್ಣನ ಅಂಗಡಿ ಹತ್ರ ಇದ್ದಾರೆ. ಅಲ್ಲೆಲ್ಲ ಹೋಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಮತ್ತೆ ಬಂದು ನಾನು ಅಲಿಯಾನ ಎತ್ಕೊಂಡು ಕೂತ್ಕೊಂಡು ಬಂದೆ. ತುಂಬ ದಿವಸ ಆಯ್ತಲ್ಲ ಚಿಕ್ಕ ಪಾಪುನ ಎತ್ಕೊಳ್ಳೋದು, ಈ ಥರ ವರ್ಷಗಳೇ ಆಗೋಯ್ತು. ನನ್ನ ಚಿಕ್ಕ ಮಗ ಇದ್ದಾಗ ಅಂದರೆ ಒಂದು ಐದು ವರ್ಷದ ಹಿಂದೆ ಎತ್ಕೊಂಡಿರೋದು ಇಷ್ಟು ಚಿಕ್ಕ ಮಕ್ಕಳನ್ನ, ಮತ್ತು ಇವಾಗ ಎತ್ಕೊಂಡಿದ್ದೀನಿ. ಈ ಕಡೆ ಆಚೆ ಬಂದೆ. ನಮ್ಮಮ್ಮ ತುಂಬಾ ಗಿಡಗಳು ಅವೆಲ್ಲ ಹಾಕಿರ್ತಾರೆ, ಅವನ್ನೆಲ್ಲ ನೋಡೋಕ್ಕೊಂದು ಖುಷಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮಮ್ಮ ಏನೇನು ಗಿಡಗಳು ಹಾಕಿದ್ದಾರೆ, ಏನೇನು ತರಕಾರಿ ಎಲ್ಲ ಬೆಳೆಸಿದ್ದಾರೆ ಅವೆಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತಿದ್ದೀನಿ. ಇಲ್ಲಿದೆ ನೋಡಲ್ಲ ಸೀಬೆಹಣ್ಣು, ಒಂದೆರಡು ಮರ ಇದೆ ಮನೆ ಮುಂದೆ, ದೊಡ್ಡದು, ತುಂಬಾ ಹಣ್ಣು ಬಿಟ್ಟಿರುತ್ತೆ, ಬಟ್ ಕೋತಿಗಳು ಬಂದು ಕಿತ್ತಾಕ್ತಾ ಇರುತ್ತೆ. ಮತ್ತು ಇದು ನಿಂಬೆಹಣ್ಣು ಗಿಡ ನೋಡಿ, ಅವರು ನಮ್ಮ ಅಳಿಯ ಇದ್ದಾನಲ್ಲ, ಇವನು ದೊಡ್ಡವನು, ಅವನು ಏನೋ ಅದು ಅತ್ತೆ ಅದು ಇದು ಅಂತ ತೋರಿಸ್ತಾ ಇದ್ದರೆ ಬಂದು ನಿಂತ್ಕೊಂಡು ನೋಡ್ತಾ ಇದ್ದೆ. ಈ ಕಡೆ ಎಲ್ಲ ತುಂಬಾ ಗಿಡಗಳೆಲ್ಲನೂ ಇದ್ದಾವೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ಮನೆಗೆ ಬಂದ ತಕ್ಷಣ ನಮ್ಮ ದುಷ್ಯಂತದ ಏನು ಕೆಲಸ ಅಂದರೆ ನಮ್ಮಮ್ಮ ಫೋನ್ ತಗೊಳ್ಳೋದು. ನಮ್ಮಮ್ಮ ಫೋನ್ ಅಷ್ಟಾಗಿ ಯೂಸ್ ಮಾಡಲ್ಲ, ಅಲ್ಲಿ ಇಟ್ಟಿರ್ತಾರೆ. ಬಂದ ತಕ್ಷಣ ಇನ್ನು ನಮ್ಮಮ್ಮ ಫೋನ್ ತಗೊಳ್ಳೋದು, ಆ ಫೋನ್ಗೆ ಜಗಳ ಆಡೋದು ಮೂವರೀಗ. ನನ್ನ ದೊಡ್ಡ ಮಗ ಇವನು ಮತ್ತು ನಮ್ಮ ದೊಡ್ಡ ಅಳಿಯ ಮೂವರು ಸೇರ್ಕೊಂಡು ಫೋನ್ಗೆ ಜಗಳ ಆಡ್ತಿರ್ತಾರೆ. ಅಮ್ಮಮ್ಮ ಫೋನ್ ಅಂತ ಇವನು, ಅವರು ಅಜ್ಜಿ ಫೋನ್ ಅಂತ ಅವರು ಈ ಥರ ಜಗಳ ಆಡ್ತಾನೇ ಇರ್ತಾರೆ. ಈ ಕಡೆ ರೂಮಲ್ಲಿ ನಮ್ಮ ಹಸ್ಬೆಂಡ್ ಮಲ್ಕೊಬಿಟ್ಟಿದ್ದಾರೆ. ಈಗ ಊಟ ಮಾಡಿಬಿಟ್ಟು ಅವರು ಊರಿಗೆ ಹೋಗ್ತಾರೆ. ಊರಲ್ಲಿ ಮನೆ ಕಟ್ತಾಯಿದ್ದೀವಿ ನಮ್ಮ ಅತ್ತೆ ಅವ್ರ ಊರಲ್ಲಿ. ಹಂಗಾಗಿ ಅದೇನೇನು ಕೆಲಸ ಆಗಿದೆ ಏನು ಅಂತ ನೋಡ್ ನೋಡೋಕ್ಕೆ ಹೋಗ್ತಾರೆ. ಇರೋದೇ ಒಂದಿನ, ಇವತ್ತು ಹೋಗ್ಬಿಟ್ಟು ಮತ್ತೆ ನಾಳೆ ಬಂದುಬಿಡ್ತಾರೆ. ಬಂದಮೇಲೆ ಮತ್ತೆ ರಿಟರ್ನ್ ಸಾಯಂಕಾಲ ಬೆಂಗ್ಳೂರಿಗೆ ಹೋಗಬೇಕು. ಇನ್ನು ನಮ್ಮಮ್ಮ ಅಡುಗೆ ಏನೇನು ಮಾಡ್ತಿದ್ದಾರೆ ಅಂದರೆ ಸಾರಿಗೆ ಒಗ್ಗರಣೆ ಹಾಕ್ತಿದ್ದಾರೆ, ಒಂದು ಕಡೆ ಕುಕ್ಕರಲ್ಲಿ ಅನ್ನ ಇಟ್ಟಿದ್ದಾರೆ, ವೆಜಿಟೇಬಲ್ ಸಾಂಬಾರು ಏನೋ ಮಾಡಿದ್ದಾರೆ, ಮಾಡ್ತಾಯಿದ್ದಾರೆ. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ನಮ್ಮ ಅಮ್ಮಗೂ ಅಷ್ಟೇ ಪೂಜೆ ಮಾಡೋದೆಲ್ಲ ಇರುತ್ತೆ. ಅವ್ರ ಮನೆ ದೇವರು ಕೂಡ ತಿರುಪತಿ ತಿಮ್ಮಪ್ಪ. ಹಂಗಾಗಿ ನಾನು ಹೆಂಗೆ ಇಲ್ಲಿ ಮಾಡ್ತೀನಿ ಅಲ್ಲೂ ಕೂಡ ಅಷ್ಟೇ. ನನಗೂ ಚಿಕ್ಕ ವಯಸ್ಸಿಂದ ಅಲ್ಲಿ ನೋಡಿ ಅಭ್ಯಾಸ ಆಗಿರೋದು. ಚಿಕ್ಕ ವಯಸ್ಸಲ್ಲಿ ಶ್ರಾವಣ ಬಂತು ಅಂದರೆ ನಮ್ಗೆ ಏನೋ ಒಂದು ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ವಾರ ವಾರನೂ ಸಾಟರ್ಡೆ ಸಾಟರ್ಡೆ ಈ ಒಂದು ಚೊಂಬಿಟ್ಕೊಂಡು ಆ ಮನೆ ಮಕ್ಳು ಯಾರಿರ್ತಾರೋ ಅವರು ಮೂರು ನಾಲ್ಕು ಮನೆಗೆ ಹೋಗ್ಬಿಟ್ಟು ಅಕ್ಕಿ ಈ ಥರ, ಅಂದರೆ ಅದನ್ನೇನಂತಾರೆ, ಭಿಕ್ಷೆ ಬೇಡೋದನ್ನು ಏನೋ ಗೊತ್ತು, ಆ ಥರ ಹೋಗಿ ಎಲ್ಲ ಮನೆಗಳ್ಗೆ ಹೋಗಿ ಅವರು ಪಾದಾಗೆಲ್ಲ ಪೂಜೆ ಮಾಡಿ ಸ್ವಲ್ಪ ಅಕ್ಕಿ ಹಿಡಿ ಹಾಕ್ತಿದ್ರು. ಆ ಅಕ್ಕಿನ ತಂದು ಒಂದಿನ ಯಾವುದಾದ್ರೂ ಶ್ರಾವಣ ಮಾಸದಲ್ಲಿ ಶನಿವಾರ ಒಂದಿನ ಅದರಿಂದ ಏನಾದರೂ ಸ್ವೀಟ್ ಮಾಡಿಬಿಟ್ಟು ಎಲ್ಲರಿಗೂ ಕೂಡ ಕೊಡೋದು ತಿನ್ನೋದು ಈ ರೀತಿ ಮಾಡ್ತಿದ್ರು. ಹಂಗಾಗಿ ಶ್ರಾವಣ ಮಾಸ ಬಂತಂದರೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಮನೆಯಲ್ಲೆಲ್ಲ ಇದ್ದಿದ್ದಾಯಿತು. ಈಗ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರೆಲ್ಲ ಪಕ್ಕದಲ್ಲೇ ಇದ್ದಾರೆ. ಹೋಗಿ ಅವ್ರನ್ನೆಲ್ಲ ಕೂಡ ಮಾತಾಡಿಸ್ಕೊಂಡು, ಅಲ್ಲಿ ನನ್ನ ತಂಗಿ ಇಲ್ಲೇ ಇರ್ತಾಳೆ, ಅವಳನ್ನ ಮಾತಾಡಿಸ್ಕೊಂಡು ಅವ್ರ ಮಕ್ಕಳೆಲ್ಲರೂ ಇದ್ದಾರೆ, ಎಲ್ಲರನ್ನೂ ಕೂಡ ಒಂದು ವಿಸಿಟ್ ಮಾಡಿ ಮತ್ತೆ ಬಂದಿರೋದು ನಾನು. ಹೋದ ತಕ್ಷಣವೇ ಫಸ್ಟ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಶಾಪ್ ಹತ್ರ ಹೋಗೋದು, ಮತ್ತು ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಮನೆ ಹತ್ರ ಹೋಗೋದು, ಈ ರೀತಿ ಆಗುತ್ತೆ. ಇಲ್ಲಿ ನನ್ನ ದೊಡ್ಡ ಮಗ ಇದ್ದಾನಲ್ಲ, ಊರಿಗೆ ಬಂದರೆ ನನ್ನ ಕೈಗೆ ಸಿಗಲ್ಲ ಅವನು. ಮತ್ತು ಬರೋವರೆಗೂ ಕೂಡ ನಾನು ಕರಿತಾನೆ ಇರಬೇಕು, ಎಲ್ಲಿದೆಯಾ ಬಾರೋ ಅಂತ. ಮತ್ತು ಊರಿಗೆ ಹೋಗುವಾಗ ಮಮ್ಮಿ ಇವಾಗಲೇ ಯಾಕೆ, ಇನ್ನೊಂದು ದಿನ ಇರೋಣ, ಈ ಥರನೇ ಇರ್ತಾನೆ ಅಂತಲೇ ಇರ್ತಾನೆ. ಎಷ್ಟೇ ದಿನ ಇದ್ದರೂ ಅವ್ನಿಗೆ ಸಮಾಧಾನನೇ ಆಗಲ್ಲ ಊರಲ್ಲಿ, ಹಂಗಿರುತ್ತೆ. ಈಗ ನೋಡಿರಿ ನಮ್ಮ ಚಿಕ್ಕ ಅಳಿಯ ಹೆಂಗಿದ್ದಾನೆ ಅಂತ ನೀವೇ. ಮೋಸ್ಟ್ಲಿ ಚಿಕ್ಕ ಮಕ್ಕಳನ್ನ ತೋರಿಸ್ಬಾರ್ದು ಅಂತಾರೆ, ನೋಡೋಣ. ಕ್ಯೂಟಾಗಿದ್ದಾರಲ್ಲ, ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಕೆಲವರು ದೃಷ್ಟಿ ಆಗುತ್ತೆ ತೋರಿಸ್ಬಾರ್ದು ಅಂತಾರೆ. ಸೇಮ್ ಅವ್ರ ಅಣ್ಣ ಥರನೇ ಇದ್ದಾನೆ. ನನಗನ್ಸೋದೇನೆಂದರೆ ನಮ್ಮಣ್ಣ ಥರ ಇದ್ದಾನೆ ಅಂತಾನೆ ಅನಿಸುತ್ತೆ. ನಮ್ಮಣ್ಣ ಚಿಕ್ಕ ವಯಸ್ಸಲ್ಲಿ ಫೋಟೋ ಒಂದಿದೆ, ಸೇಮ್ ಇವ್ನು ನೋಡಿದ ತಕ್ಷಣ ನನಗೆ ಯಾವಾಗಲೂ ನಮ್ಮ ಅಣ್ಣನೇ ನೆನಪು ಬರ್ತಾನೆ, ಹಂಗೆ ಇದ್ದಾನೆ ಅಂತ ನಾನು ತುಂಬ ಸಲ ಹೇಳ್ತಾನೆ ಇರ್ತೀನಿ ನಮ್ಮಮ್ಮ ಹತ್ರ. ಅವನು ಅವತ್ತು ನಿದ್ದೆನೇ ಮಾಡಿಲ್ಲ, ಸುಮ್ಮನೆ ಒಂದು ಹಾಫ್ ಆನ್ ಅವರ್ ಮಧ್ಯಾಹ್ನ ಮಲ್ಕೊಂಡಿದ್ದಾನೆ ಅಷ್ಟೇ. ಮತ್ತೆ ಎದ್ದು ಎಷ್ಟು ಚೆನ್ನಾಗಿ ಈ ಥರ ಕಣ್ಣು ಪಿಳ ಪಿಳ ಅಂತ ಬಿಟ್ಕೊಂಡು ನೋಡ್ತಾನೇ ಇದ್ದಾನೆ. ಮಕ್ಕಳು ಇವರು ಮೂವರು ಇದ್ದಾರಲ್ಲ, ಬಂದು ಎಷ್ಟೇ ಜೋರಾಗಿ ಡಿಸ್ಟರ್ಬ್ ಮಾಡಿದ್ರು, ಏನು ಸೌಂಡ್ ಮಾಡಿದ್ರು ಕೂಡ ಅಷ್ಟೇ, ಸ್ವಲ್ಪನೂ ಕೂಡ ಅಳೋದು ಏನೂ ಇಲ್ಲ. ಎಷ್ಟು ಚೆನ್ನಾಗಿರ್ತಾನೋ, ಚೆನ್ನಾಗಿ ಕುಡಿತಾನಂತೆ, ಚೆನ್ನಾಗಿ ಮಲ್ಕೊತಾನೆ. ಏನೂ ಒಂದು ಅವನ ಕಡೆಯಿಂದ ಒಂದು ಸ್ವಲ್ಪನೂ ಕೂಡ ಗಲಾಟೆ ಅನ್ನೋದು ಏನೂ ಕೂಡ ಇರಲ್ಲ, ಅಷ್ಟು ಚೆನ್ನಾಗಿರ್ತಾನೆ. ನಮ್ಮ ಹಸ್ಬೆಂಡ್ ಮಧ್ಯಾಹ್ನ ಊಟ ಮಾಡಿಬಿಟ್ಟು ಊರಿಗೆ ಹೋಗಿಬಿಟ್ರು. ಇದು ಸಾಯಂಕಾಲ, ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಪೂಜೆ ಮಾಡೋಕ್ಕಂತ ಹೇಳ್ಬಿಟ್ಟು ನಮ್ಮಮ್ಮ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಯೆಲ್ಲ ಕೂಡ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಬಂದು ಕಸ ಆ ಥರ ಗುಡಿಸ್ಕೊಟ್ಟಿದ್ದೀನಿ, ಯಾಕಂದರೆ ನಮ್ಮ ಅತ್ತಿಗೆನೂ ಬಾಣಂತಿ ಏನು ಕೆಲಸ ಮಾಡಬಾರ್ದು, ಹಾಗಾಗಿ ಕಸಗಳೆಲ್ಲ ನಾನೇ ಗುಡಿಸ್ಕೊಟ್ಟೆ. ಪಾತ್ರೆ ಏನು ತೊಳೆದಿಲ್ಲ ನಮ್ಮಮ್ಮ, ಡ್ರೆಸ್ ಎಲ್ಲ ಗಲೀಜಾಗುತ್ತೆ ಬೇಡ ಬಿಡು ಅಂದರು. ಮತ್ತು ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೀನಿ ಸಿಕ್ಸ್ ತರ್ಟಿ ಸೆವೆನ್ ಆ ಟೈಮಲ್ಲಿ. ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಈಗ ಒಂದೇ ಅಷ್ಟೇ ಅಲ್ವ ಇರೋದು, ಹಂಗಾಗಿ ಎಲ್ಲರನ್ನೂ ಕೂಡ ಮಾತಾಡ್ಸ್ಕೊಂಡು ಬಂದೆ. ಇಲ್ಲಿ ನಮ್ಮ ಮನೆ ಹತ್ರ ಸರೌಂಡಿಂಗಲ್ಲಿ ನಮ್ಮ ಚಿಕ್ಕ ತಾತ ದೊಡ್ಡ ತಾತ ಅವ್ರ ಮಕ್ಕಳು ಅಂದರೆ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ಹಂಗಾಗಿ ಊರಲ್ಲಿ ಬೇಜಾರೇ ಅನಿಸೋದಿಲ್ಲ, ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಎಲ್ಲರ ಮನೆಗಳ ಹತ್ರ ಹಂಗೋಗಿ ಒಂದು ರೌಂಡ್ ಹಾಕಿ ಬರೋಷ್ಟರಲ್ಲಿ ಒಂದು ಟು ತ್ರೀ ಅವರ್ಸ್ ಆಗುತ್ತೆ, ಅಷ್ಟೊಂದು ಜನ ಇದ್ದಾರೆ. ಹಂಗಾಗಿ ಮಕ್ಕಳು ಅದಕ್ಕೆ ತುಂಬಾ ಇಷ್ಟಪಡ್ತಾರೆ, ಊರಿಗೆ ಹೋಗ್ಬೇಕು ಹೋಗ್ಬೇಕು ಅಂತಲೇ ಇರ್ತಾನೆ. ನೋಡಿ ನನ್ನ ಮಗ ಇದ್ದಾನಲ್ಲ, ಈ ಪೇಪರ್ ಕಪ್ನಲ್ಲಿ ಹಾಲು ಕುಡಿತೀನಿ ಅಂತ ಮಾಡ್ತಿದ್ದಾನೆ. ನಮ್ಮಮ್ಮ ಅಲ್ಲಿ ಇಟ್ಟಿರ್ತಾರೆ ಯಾರಾದರೂ ಬಂದರೆ ಕೊಡೋದಕ್ಕೆ ಅಂತ, ಅದನ್ನು ಅವ್ನು ತಗೊಂಡು ಟ್ರೈ ಮಾಡ್ತಾ ಇದ್ದಾನೆ. ಹಳ್ಳಿಗಳಲ್ಲಿ ವಾತಾವರಣನೇ ಚೆಂದ ಇರುತ್ತೆ. ಈಗ ಸಿಟಿಗಳಿಂದ ಬಂದರೆ ಹಳ್ಳಿಯಲ್ಲಿ, ಸಿಟಿಗಳಲ್ಲಿ ಏನಾಗುತ್ತೆ ಅಂದರೆ ಒಬ್ಬರೇ ಮನೆಯಲ್ಲೇ ಇರಬೇಕಾಗುತ್ತೆ. ಏನೋ ಅಪರೂಪಕ್ಕೆ ಆಚೆ ಹೋದರೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ತೀವಿ, ಬಂದುಬಿಡ್ತೀವಿ. ಬಟ್ ಹಳ್ಳಿಗಳಲ್ಲಿ ಆ ಥರ ಅಲ್ಲ, ಒಂದೇ ಮನೆಯಲ್ಲಿ ಇದ್ದಂಗೆ ಇರುತ್ತೆ. ಪಕ್ಕ ಪಕ್ಕದಲ್ಲೇ ಚಿಕ್ಕಪ್ಪ ದೊಡ್ಡಪ್ಪ ಅವರೆಲ್ಲ ಇರೋದ್ರಿಂದ ಎಲ್ಲರೂ ಕೂಡ ಊಟ ಆದಮೇಲೆ ಒಂದು ಸಲ ಬರೋದು, ಸುಮ್ಮನೆ ಹಂಗೆ ಬಂದು ಮಾತಾಡೋಗೋದು, ಈ ಥರ ಮಾಡ್ತಾನೇ ಇರ್ತಾರೆ ಮನೆಯಲ್ಲಿ. ಹಂಗಾಗಿ ಯಾರಿಗೇ ಆಗಲಿ ಬೇಜಾರಾಗಲ್ಲ. ನಾವೆಲ್ಲರೂ ಕೂಡ ಹೋದಾಗ ಒಂದೇ ಸಲ ಹೋಗ್ತೀವಿ ಮಾತಾಡ್ಕೊಂಡು ಅಕ್ಕ ತಂಗೀರು. ಅಂಥ ಟೈಮಲ್ಲಿ ಅವ್ರ ಮಕ್ಕಳು ನಮ್ಮ ಮಕ್ಕಳು ಎಲ್ಲರೂ ಸೇರಿಕೊಂಡು ಅವ್ರಿಗೂ ಟೈಮ್ ಪಾಸ್ ಆಗುತ್ತೆ ಮಕ್ಕಳಿಗೆ, ನಮಗೂ ಅಷ್ಟೇ. ಎಲ್ಲರೂ ಕೂಡ ಒಂದೇ ಟೈಮಲ್ಲಿ ಹೋಗಿ ಬರ್ತೀವಿ ಆಲ್ಮೋಸ್ಟು. ನೋಡಿ, ಇಷ್ಟು ಬೆಳಗ್ಗೆಯಿಂದ ಏನು ಸೌಂಡೇ ಇಲ್ಲ ಅನ್ನಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದಾನೆ. ಈ ನಡುವೆ ನಮ್ಮಮ್ಮ ಎತ್ಕೊಂಡ್ರೆ ಸುಮ್ಮನೆ ಇರ್ತಾನಂತೆ. ನಮ್ಮಮ್ಮ ಏನಾದರೂ ಕೈ ಕೆಳಗಡೆ ಅಂದರೆ ದಿವಾನ ಮೇಲೆನೋ ಮಂಚದ ಮೇಲೆ ಏನಾದ್ರು ಹಾಕಿದ್ರೆ ಎತ್ಕೋಬೇಕು ಅಂತ ಅಳ್ತಾನಂತೆ. ಜೋರಾಗಿ ಅಳ್ತಿರೋನು ಎತ್ಕೊಬಿಟ್ರೆ ಸುಮ್ಮನೆ ಆಗಿಬಿಡ್ತಾನಂತೆ. ಆ ಥರ ಮಾಡ್ತಿದ್ದಾನೆ ಅಂತ ಹೇಳ್ತಾಯಿತ್ತು ನಮ್ಮಮ್ಮ. ಅಂದರೆ ನಾನು ಊರಿಂದ ಬಂದ ಮೇಲೆ ಫೋನಲ್ಲಿ ಹೇಳ್ತಾಯಿದ್ರು ಈ ಥರ ಈ ಥರ. ಇದು ನೆಕ್ಸ್ಟ್ ಡೇ ಸಂಡೇ ಬೆಳಿಗ್ಗೆನೇ ಎದ್ದು ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಟಿಫನ್ ತಿಂದು ಮಧ್ಯಾಹ್ನ ಅಡುಗೆಗೋಸ್ಕರ ನಮ್ಮಮ್ಮ ಏನೋ ಸ್ಪೆಷಲ್ ಮಾಡ್ತಾಯಿದ್ದಾರೆ. ಅದು ತಿಂದು ಮತ್ತು ಸಾಯಂಕಾಲ ಬೆಂಗಳೂರು ಕಡೆ ಹೋಗಬೇಕು. ಮತ್ತು ಈ ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮಮ್ಮ ಗಾರ್ಡನಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೊಳ್ಳೆ ಎಲ್ಲ ತರಕಾರಿ ಗಿಡಗಳು, ಹೂವಿನ ಗಿಡಗಳು ಅವೆಲ್ಲನೂ ಕೂಡ ತುಂಬಾ ಹಾಕಿದ್ದಾರೆ. ಅವೆಲ್ಲನೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಳ್ಳಿಯಲ್ಲಿದ್ದರೆ ಈ ಥರ ನಾವು ಯಾವುದೇ ಕೆಮಿಕಲ್ಸ್ ಇಲ್ಲದೆ ನಾವೇ ತರಕಾರಿಗಳನ್ನೆಲ್ಲ ನನ್ನ ಜಸ್ಟ್ ನಮ್ಮ ಮನೆ ಸುತ್ತಮುತ್ತ ಹಾಕ್ಕೊಂಡ್ರು ಸಾಕು, ನಮ್ಮ ಡೈಲಿ ಅಡುಗೆಗೆ ನಾವು ಬಳಸ್ಕೋಬೋದು. ಅದೇ ಸಿಟಿಗಳಲ್ಲಾದರೆ ಎಲ್ಲ ಕೆಮಿಕಲ್ಸ್ ಹಾಕಿರ್ತಾರೆ, ನಾವು ಎಷ್ಟೇ ಚೆನ್ನಾಗಿ ಕ್ಲೀನ್ ಮಾಡಿದ್ರೂ ಕೂಡ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದರೆ ಹಳ್ಳಿಗಳಲ್ಲಿ ಈ ಥರ ನಮ್ಮಷ್ಟಕ್ಕೆ ನಾವೇ ಎಲ್ಲ ಬೆಳೆಗಳ ಎಲ್ಲ ತರಕಾರಿಗಳನ್ನು ಕೂಡ ಬೆಳೆಸ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮಮ್ಮ ಏನೇನು ಸ್ಪೆಷಲ್ ಮಾಡಿದ್ದಾರೆ, ನಮ್ಮಮ್ಮ ಏನೇನು ಗಿಡಗಳೆಲ್ಲ ಹಾಕಿದ್ದಾರೆ, ಗಾರ್ಡನಿಂಗ್ ಏನೇನು ಮಾಡಿದ್ದಾರೆ ಎಲ್ಲನೂ ಕೂಡ ತೋರಿಸ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.